ಪ್ರೀತಿಯ ವೀಕ್ಷಕರಿಗೆ Shankarananda ಟಿವಿ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಈ ವಾರದ ಹನ್ನೆರಡು ರಾಶಿಗಳ ವಾರ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda ಟಿವಿ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ತಿಳಿಸ್ತಾ, ಈ ವಾರದಲ್ಲಿರುವಂತಹ ಫಲಾನುಫಲಗಳು ಗೋಚಾರದ ರೀತಿಯ ಯಾವ ರೀತಿಯಾಗಿದೆ ನೋಡಿ. ಇದು ಗೋಚಾರದ ಸೂಚ್ಯ ಫಲಗಳೇ ಹೊರತು ನಿಮ್ಮ ನಿಮ್ಮ ಜನ್ಮ ಜಾತಕದ ವಿಶ್ಲೇಷಣೆ ಅಲ್ಲ. ಹಾಗಾಗಿ ನಿಮ್ಮ ಜನ್ಮ ಜಾತಕದ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ನಿಮ್ಮ ಜಾತಕವನ್ನು ತೋರಿಸ್ಕೊಳ್ಳುವಂತಹ ಕೆಲಸ ಮಾಡಬೇಕಾಗತ್ತೆ. ಜಾತಕ ತೋರಿಸ್ಕೊಳ್ಳೋದು ಮರಿಬೇಡಿ. ಗೋಚಾರದ ಫಲಕ್ಕೂ ಮತ್ತು ಜಾತಕದ ಫಲಕ್ಕೂ ವ್ಯತ್ಯಾಸಗಳಿರ್ತವೆ. ಹಾಗಾಗಿ ಆ ವ್ಯತ್ಯಾಸಗಳು ಏನು, ನಿಮಗೆ ಯಾವ ರೀತಿಯಾದ ಫಲ ಗೋಚಾರ ಒಂದು ಥರ ಕೊಡ್ತಾ ಇರುತ್ತೆ, ಜಾತಕ ಇನ್ನೊಂದು ರೀತಿ ಕೊಡ್ತಾ ಇರುತ್ತೆ. ಹಾಗಾಗಿ ಎರಡರ ಮಿಶ್ರವನ್ನು ಮಾಡಿಕೊಂಡು ನಾವು ಮಾ ಒಂದು ಯೋಚನೆ ಮಾಡುವಂಥದ್ದು ಒಳ್ಳೆಯದು. ಹಾಗಾಗಿ ಅದನ್ನು ಕೆಲಸ ಮಾಡಿ. ಮೇಷರಾಶಿ. ಮೇಷರಾಶಿಯಲ್ಲಿ ಹುಟ್ಟಿರುವಂತಹವರಿಗೆ ಈ ವಾರದಲ್ಲಿ ಕುಟುಂಬದಲ್ಲಿ ಅಭ್ಯುದಯ ಆಗುವಂತಹದ್ದು, ಉದ್ಯೋಗದಲ್ಲಿ ಯಶಸ್ಸು, ಕುಟುಂಬದಲ್ಲಿನಂತಹ ಒಂದು ಕ್ಷುಲ್ಲಕ ವಿಚಾರಗಳಿಗೆ ದಾಂಪತ್ಯ ಕಲಹಗಳು ಉಂಟಾಗಿದ್ವು ಅವೆಲ್ಲವೂ ಸಹ ನಿವಾರಣೆ ಆಗುವಂತಹದ್ದು, ಬೇರೆ ಕಡೆಗೆ ಪ್ರವಾಸ ಯೋಗ, ಉದ್ಯೋಗದಲ್ಲಿ ಬದಲಾವಣೆ, ಉತ್ತಮ ರೀತಿಯಾದಂತಹ ಬದಲಾವಣೆಯನ್ನು ನೋಡುವಂತಹದ್ದು, ಅದೇ ರೀತಿಯಾಗಿ ಕೈಗೊಂಡ ಕೆಲಸಗಳಲ್ಲೆಲ್ಲ ಯಶಸ್ಸು ಮತ್ತು ಅಭಿವೃದ್ಧಿ ಆಗುವಂತಹ ಶುಭದ ವಾತಾವರಣವಿದೆ. ಆದರೂ ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಇನ್ನಷ್ಟು ಒಳಿತಾಗುತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಕುಟುಂಬದಲ್ಲಿ ಅಸೌಖ್ಯಗಳು ಉಂಟಾಗುವಂಥದ್ದು, ಮಾನಸಿಕ ಸ್ಥಿತಿಗತಿಗಳಲ್ಲಿ ಏರಿಳಿತಗಳು ಉಂಟಾಗುವಂಥದ್ದು, ತಾಯಿಗೆ ಅನಾರೋಗ್ಯವು ಉಂಟಾಗುವಂಥದ್ದು. ಆದರೂ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಬೇರೆ ದೇಶಗಳಲ್ಲಿ ಏನಾದರೂ ಕೆಲಸವನ್ನು ಹುಡುಕ್ತಾ ಇದ್ದರೆ ಅದಕ್ಕೆ ಯಶಸ್ಸು ಉಂಟಾಗುವಂಥದ್ದೆಲ್ಲ ಆಗುತ್ತೆ. ಸೊ ಹಾಗಾಗಿ ಈ ಒಂದು ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇದ್ದರೂ ಪರ್ಸನಲ್ ಜೀವನದಲ್ಲಿ ಅಷ್ಟೊಂದು ಅಭಿವೃದ್ಧಿ ಆಗಲ್ಲ. ವೈಯಕ್ತಿಕ ಜೀವನದಲ್ಲಿ ಎಲ್ಲೋ ಒಂದು ಕಡೆ ಗೊಂದಲಗಳು ಉಂಟಾಗುವಂತಹದ್ದು ಆಗತ್ತೆ. ಜಾಗ್ರತೆಯಾಗಿರಿ. ಕೊನೆಯಲ್ಲಿ ಹೇಳೋ ಪರಿಹಾರವನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ. ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಒಂದಿಷ್ಟು ನಿಮ್ಮ ಮನಸ್ಸಿಗೆ ಬೇಸರವಾಗುವಂತಹ ಘಟನೆಗಳು ನಡೆಯುತ್ತವೆ. ಮಿತ್ ಬಂಧು ಮಿತ್ರರ ವಿರೋಧಗಳು ಉಂಟಾಗುವಂಥದ್ದು, ನಂಬಿದವರಿಂದ ನಂಬಿಕೆ ದ್ರೋಹಗಳು ಉಂಟಾಗುವಂಥದ್ದು. ಆದರೂ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳು ಉಂಟಾಗೋದಿಲ್ಲ. ಒಳ್ಳೆ ಬೆಳವಣಿಗೆಗಳು ನಿಮಗೆ ಆಗತ್ತೆ. ಅದೇ ರೀತಿಯಲ್ಲಿ ನಿಮಗೆ ವೃತ್ತಿರಂಗದಲ್ಲಿ ಒಂದಿಷ್ಟು ಪಾಸಿಟಿವ್ ಆಗಿರುವಂತಹ ಬದಲಾವಣೆಗಳನ್ನು ನೀವು ನೋಡೋದಕ್ಕೆ ಸಾಧ್ಯವಾಗುತ್ತೆ ಈ ಮಿಥುನ ರಾಶಿಯವರಿಗೆ.
ಮಾನಸಿಕ ಒತ್ತಡ ಇದ್ದರೂ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು ಲಾಭಗಳು ಇದ್ದಾವೆ. ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಂದಷ್ಟು ಒಳ್ಳೆಯದಾಗುತ್ತೆ. ಮುಂದಿನ ರಾಶಿ ಕಟಕ. ಕಟಕ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಈ ವಾರದಲ್ಲಿ ನಿಮಗೆ ಅಂದುಕೊಂಡ ರೀತಿಯಲ್ಲಿಯೇ ಬದುಕು ಸಾಗುವಂತಹದ್ದು, ಯಶಸ್ಸುಗಳು ಪ್ರಾಪ್ತಿ ಆಗುವಂತಹದ್ದು, ದೂರವಾರ ಪ್ರಯಾಣಗಳು ಉಂಟಾಗುವಂಥದ್ದು, ಪ್ರಯಾಣದ ಯೋಗ, ಅದರಲ್ಲೂ ಲಾಭಯುಕ್ತವಾದ ಪ್ರಯಾಣದ ಯೋಗ ಉಂಟಾಗುವಂಥದ್ದೆಲ್ಲ ಆಗತ್ತೆ. ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭಗಳು ಹೆಚ್ಚಾಗ್ತಕ್ಕಂತಹದ್ದು, ಇಚ್ಛಿತ ಕಾರ್ಯಗಳು ಪೂರ್ಣ ಮಾಡ್ತೀರಿ, ಯಶಸ್ಸನ್ನು ಪಡೆದುಕೊಳ್ತೀರಿ, ಮಾನಸಿಕವಾಗಿ ಸುಖ ಸೌಖ್ಯಗಳನ್ನು ಅನುಭವಿಸುವಂತಹ ವಾರ ಆಗಿರುತ್ತೆ ಈ ವಾರದಲ್ಲಿ ಕಟಕ ರಾಶಿಯವರಿಗೆ. ಕೊನೆಯಲ್ಲಿ ಹೇಳೋ ಪರಿಹಾರದ ಕ್ರಮವನ್ನು ಮಾಡ್ಕೊಳ್ಳಿ, ಒಮ್ಮೆ ಜಾತಕವನ್ನು ಸಹ ತೋರಿಸ್ಕೊಳ್ಳಿ, ಏನು ದಶ ಏನು ಭುಕ್ತಿ ಅನ್ನೋದನ್ನು ತಿಳಿದು ಮುಂದುವರಿರಿ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಸಿಂಹ. ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಬಹಳ ಒಳ್ಳೆ ರೀತಿಯಲ್ಲಿ ಆಗುವಂತಹದ್ದು, ಮಹಿಳೆಯರಿಗೆ ನೌಕರಿಯಲ್ಲಿ ಮುಂಬಡ್ತಿಯು ಸಿಗ್ತಕ್ಕಂತಹದ್ದು, ಈ ರಿಯಲ್ ಎಸ್ಟೇಟ್ ವ್ಯಾಪಾರವನ್ನು ಮಾಡುವಂಥವರಿಗೆ ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ನಿಮಗೆ ಅನುಕೂಲತೆಗಳನ್ನು ಉಂಟು ಮಾಡುವಂತಹ ಕೆಲಸಗಳನ್ನು ನೀವೇನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರಿ ಅದರಲ್ಲೆಲ್ಲ ಯಶಸ್ಸು ಬರುವಂತಹದ್ದು, ಮನೆಯಲ್ಲೊಂದಿಷ್ಟು ಶಾಂತಿ ನೆಲೆಸುವಂತಹದ್ದು, ಒಳ್ಳೆ ವಿಚಾರಗಳು ನಿಮ್ಮ ಮನಸ್ಸಿಗೆ ಬಂದು ಬಿದ್ದು ದೇವತಾ ದರ್ಶನ, ತೀರ್ಥಯಾತ್ರೆಗಳನ್ನು ಮಾಡುವಂತಹದ್ದು, ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡುವಂತಹ ಒಂದು ವಾರವೂ ಸಹ ಆಗಿರುತ್ತೆ ಈ ವಾರ. ತುಂಬ ಚೆನ್ನಾಗಿರ್ತಕ್ಕಂತಹ ವಾರವನ್ನು ನೀವು ನೋಡ್ತೀರಿ ಸಿಂಹರಾಶಿಯವರು. ಆದರೂ ಒಮ್ಮೆ ನಿಮ್ಮ ಜನ್ಮಜಾತಕವನ್ನು ತೋರಿಸ್ಕೊಳ್ಳಿ, ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಳ್ಳೆಯದಾಗಲಿ. ಮುಂದಿನ ರಾಶಿ ಕನ್ಯಾ. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಸ್ವಲ್ಪ ಹಣಕಾಸಿನ ಖರ್ಚು ಜಾಸ್ತಿ ಆಗುತ್ತೆ. ಅದೇ ರೀತಿಯಾಗಿ ಆದಾಯದ ಮೂಲವೂ ಸಹ ನಿಮಗೆ ಹೆಚ್ಚಾಗುತ್ತೆ. ಹಣಕಾಸು ಹರಿದು ಬರುವುದರ ಜೊತೆ ಜೊತೆಗೆ ನಿಮಗೆ ಆದಾಯವೂ ಸಹ ಹೆಚ್ಚಿಗೆ ಆಗ್ತಕ್ಕಂಥದ್ದು ಆಗುತ್ತೆ. ಕಾರ್ಯಗಳಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಿ, ವೃತ್ತಿರಂಗದಲ್ಲಿ ಏಳಿಗೆಗಳನ್ನು ನೋಡ್ತೀರಿ, ನಿಮ್ಮ ಬದುಕಿನಲ್ಲಿ ಒಂದು ಹೊಸ ಹೊಂಬೆಳಕು ಮೂಡ್ತಕ್ಕಂತಹ ವಾರ ಅಂತಲೇ ಹೇಳಬಹುದು. ನಿನ್ನೆ ಯಾರಿಗಾದರೂ ತುಂಬ ದಿವಸದಿಂದ ಟ್ರಾನ್ಸ್ಫರ್ ಆಗ್ತಾ ಇಲ್ಲ, ನನಗೆ ಪ್ರಮೋಷನ್ ಬರ್ತಾ ಇಲ್ಲ, ಇಂಕ್ರಿಮೆಂಟ್ ಸಿಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದಂಥವರಿಗೆ ಈ ವಾರದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಉತ್ತಮವಾದಂತಹ ವಾತಾವರಣವನ್ನು ನೀವು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಚೆನ್ನಾಗಿರುವಂತಹ ವಾರವನ್ನು ಕನ್ಯಾ ರಾಶಿಯವರು ನೋಡ್ತೀರಿ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಆಭರಣ ಖರೀದಿಯ ಯೋಗ ಇರುವಂತಹದ್ದು, ಆದಾಯಗಳು ಜಾಸ್ತಿ ಆಗುವಂತಹದ್ದು, ಅದೇ ರೀತಿಯಾಗಿ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರ್ತಕ್ಕಂತಹದ್ದು, ವಾಹನ ಖರೀದಿಯ ಯೋಗ, ಆಭರಣ ಖರೀದಿಯ ಯೋಗ, ಆದಾಯ ಹೆಚ್ಚಿಗೆ ಆಗುವಂತಹದ್ದು, ಇಷ್ಟೆಲ್ಲ ಶುಭದ ವಾತಾವರಣ ತುಲಾರಾಶಿಯವರಿಗೆ ಈ ಒಂದು ವಾರದಲ್ಲಿ ಇದೆ. ಆದರೂ ಜಾತಕ ತೋರಿಸ್ಕೊಳ್ಳಿ, ಕೊನೆಯಲ್ಲಿ ಹೇಳುವಂತಹ ಪರಿಹಾರದ ಕ್ರಮವನ್ನು ಮಾಡಿ ನಿಮಗೆ ಅನುಕೂಲತೆಗಳು ಉಂಟಾಗುತ್ತೆ. ಮುಂದಿನ ರಾಶಿ ವೃಶ್ಚಿಕ.
ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂತಹವರಿಗೆ ಈ ವಾರದಲ್ಲಿ ಹಣ ಉಳಿತಾಯ ಆಗುವಂತಹದ್ದು, ಸಾಲಗಳಿಂದ ಆಚೆ ಬರುವಂತಹದ್ದು, ನೆಮ್ಮದಿಯುತವಾದಂತಹ ಬದುಕು ನಿಮಗೆ ಈ ವಾರದಲ್ಲಿ ದೊರೆಯುವಂತಹದ್ದೆಲ್ಲ ಆಗುತ್ತೆ. ಒಳ್ಳೆ ರೀತಿಯ ಲಾಭಗಳನ್ನು ವ್ಯಾಪಾರ ಮತ್ತು ವ್ಯವಹಾರದ ರಂಗದಲ್ಲಿ ನೋಡ್ತೀರಿ. ಅದರಲ್ಲೂ ಈ ಕೃಷಿಗೆ ಸಂಬಂಧಪಟ್ಟಂತಹ ಕೆಲಸ ಕಾರ್ಯಗಳನ್ನು ಮಾಡುವಂಥವರಿಗೆ ಲಾಭಗಳು ಜಾಸ್ತಿಯಾಗಿರ್ತವೆ. ಸ್ನೇಹಿತರೊಂದಿಗೆ ಮತ್ತು ಬಂಧು ಬಾಂಧವರೊಂದಿಗೆ ಇದ್ದಂತಹ ಮಾನಸಿಕವಾದಂತಹ ಒಂದು ತೊಂದರೆಗಳಾಗಿರಬಹುದು, ಅವರ ಜೊತೆಗೆ ನಿಮಗೆ ಇದ್ದ ಮನಸ್ತಾಪಗಳೆಲ್ಲವೂ ಸಹ ದೂರಾಗಿ ಮತ್ತೆ ರೀಯೂನಿಯನ್ ಆಗ್ತಕ್ಕಂತಹ ಸಂದರ್ಭವೂ ಸಹ ನಿಮಗೆ ಈ ಒಂದು ವಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವಂತಹದ್ದು. ಮಾನಸಿಕವಾಗಿ ಒಂದಷ್ಟು ಸುಖ ಸೌಖ್ಯಗಳನ್ನು ನೀವು ಈ ವಾರದಲ್ಲಿ ಅನುಭವಿಸ್ತೀರಾ ವೃಶ್ಚಿಕ ರಾಶಿಯವರು. ಆದರೂ ನಿಮ್ಮ ಕಣ್ಣೀರು ಯಾವಾಗಲೂ ಇದ್ದದ್ದೇ. ಹಾಗಾಗಿ ಒಂದ್ಸಲ ನಿಮ್ಮ ಜಾತಕ ತೋರಿಸ್ಕೊಳ್ಳಿ, ಅದರಲ್ಲೇನಾದರೂ ಬೇರೆ ರೀತಿಯ ಪ್ರಾಬ್ಲಮ್ಗಳಿದೆಯಾ, ದಶಾಭುಕ್ತಿಗಳು ಚೆನ್ನಾಗಿ ನಡೀತಾ ಇದೆಯಾ ಅನ್ನುವಂತಹ ವಿಚಾರವನ್ನು ತಿಳ್ಕೊಳ್ಳಿ, ನಿಮಗೆ ಅನುಕೂಲತೆಗಳು ಉಂಟಾಗತ್ತೆ. ಮುಂದಿನ ರಾಶಿ ಧನಸ್ಸು. ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ಒಂದು ಒಳ್ಳೆ ರೀತಿಯಾದಂತಹ ಕಾರ್ಯದ ಕ್ಷಮತೆ ಜಾಸ್ತಿ ಆಗುವಂಥದ್ದು, ಕೆಲಸ ಕಾರ್ಯಗಳು ಏನು ಬ್ಯಾಲೆನ್ಸ್ ಉಳಿದು ಬಿಟ್ಟಿದ್ವು ಅವೆಲ್ಲವೂ ಫುಲ್ಫಿಲ್ ಆಗ್ತಕ್ಕಂತಹದ್ದು ಆಗುತ್ತೆ. ಅವಿವಾಹಿತರಿಗೆ ವಿವಾಹದ ಯೋಗವೂ ಸಹ ಕೂಡ್ಬರ್ತಕ್ಕಂತಹದ್ದು. ಆದರೆ ಕೇಳಬಹುದು, ಧನುರ್ಮಾಸ ಬೇರೆ ನಡೀತಿದೆ, ಧನುರ್ಮಾಸದಲ್ಲಿ ಮಾಡಬಹುದಾ ಅಂತ. ವಿವಾಹ ಕಾರ್ಯಗಳಲ್ಲಿ ನೀವು ಮದುವೆಗೆ ಮುಹೂರ್ತ ಸಿಕ್ಕದೇ ಇರಬಹುದು, ಆದರೆ ಜಾತಕಗಳನ್ನು ಹೊಂದಾಣಿಕೆ ಮಾಡಿಸ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಅದರಿಂದ ಒಳ್ಳೆಯ ಫಲಿತಗಳನ್ನು ಪಡ್ಕೊಳ್ಳೋದಕ್ಕಂತೂ ಖಂಡಿತ ಸಾಧ್ಯವಿದೆ. ಹಾಗಾಗಿ ಧನುರ್ಮಾಸವಾದರೂ ಪರವಾಗಿಲ್ಲ, ನಿಮಗೆ ಒಂದು ಒಳ್ಳೆ ರೀತಿಯ ಅಲಯನ್ಸ್ಗಳು ಬಂತು ಅಂದರೆ ಜಾತಕಗಳು ಮ್ಯಾಚ್ ಆಗುತ್ತವಾ ಏನು ಎತ್ತ ಅನ್ನುವಂತಹ ವಿಚಾರವನ್ನು ತಿಳ್ಕೊಂಡು ನೀವು ಮುಂದುವರ್ಕೊಳ್ತಾ ಹೋಗಿ ಒಳ್ಳೆಯದಾಗ್ತದೆ. ಇನ್ನು ಮುಂದಿನ ರಾಶಿ ಮಕರ. ಮಕರ ರಾಶಿಯಲ್ಲಿ ಹುಟ್ಟಿರುವಂತಹವರಿಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅತ್ಯಧಿಕವಾದ ಧನಲಾಭವು ಉಂಟಾಗತ್ತೆ. ಸ್ನೇಹಿತರು ನಿಮಗೆ ಬಹಳಷ್ಟು ಸಹಕರಿಸ್ತಾರೆ. ಹೊಸ ವ್ಯಾಪಾರಗಳನ್ನು ಏನು ಶುರು ಮಾಡಿಕೊಂಡಿದ್ರಿ ಅದರಲ್ಲಿ ಲಾಭಗಳು ಜಾಸ್ತಿ ಆಗುವಂತಹದ್ದು. ಕೃಷಿಕರಿಗೆ ಲಾಭಗಳು ಅತಿ ಹೆಚ್ಚಾಗಿ ಬರುವಂತಹದ್ದು. ಹೈನುಗಾರಿಕೆಯನ್ನು ಮಾಡುವಂಥವರಿಗೆ, ಪಶುಸಂಗೋಪನೆಯಲ್ಲಿ ತೊಡಗಿರುವಂಥವರಿಗೆ, ಚರ್ಮೋದ್ಯಮವನ್ನು ನಡೆಸ್ತಿರುವಂಥವರಿಗೆಲ್ಲ ಲಾಭಗಳು ಅತಿ ಹೆಚ್ಚಾಗಿ ಬರ್ತವೆ. ನಿಮಗೆ ಒಂದಿಷ್ಟು ನೆಮ್ಮದಿ, ಸುಖ, ಶಾಂತಿ ಪ್ರಾಪ್ತಿ ಆಗುವಂತಹ ವಾರ ಮಕರ ರಾಶಿಯವರಿಗೆ. ವರ್ಗಾವಣೆಯ ಸುಯೋಗ, ನೀವು ಇಷ್ಟಪಟ್ಟ ರೀತಿನಲ್ಲಿ ವರ್ಗಾವಣೆ ಆಗುವಂತಹ ಸುಯೋಗವೂ ಸಹ ಇದೆ. ಒಳ್ಳೆ ರೀತಿಯ ಬೆಳವಣಿಗೆಗಳು ನಿಮಗೆ ಉಂಟಾಗುತ್ತವೆ. ಹಾಗಾಗಿ ಆ ಒಂದು ಕೆಲಸವನ್ನು ಯಾವುದೇ ರೀತಿಯಾಗಿ ನಿರ್ಭಯವಿಲ್ಲದೆ, ಅಯ್ಯೋ ನನಗೇನೋ ತೊಂದರೆ ಆಗೋಗ್ತಿದೆ ಅನ್ನುವಂತಹ ಭಯವಿಲ್ಲದೆ ನಿರ್ಭಯವಾಗಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತಾ ಹೋಗಿ. ದೇವರ ಆಶೀರ್ವಾದದಿಂದ ಎಲ್ಲವೂ ಒಳ್ಳೆಯದಾಗತ್ತೆ. ಆದರೂ ಕೊನೆಯಲ್ಲಿ ಹೇಳುವ ಪರಿಹಾರದ ಕ್ರಮವನ್ನು ಅನುಸರಿಸಿ ಒಮ್ಮೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಕೊಳ್ಳಿ. ಅದರಿಂದ ಇನ್ನೊಂದಷ್ಟು ಅಭಿವೃದ್ಧಿಗಳು ಆಗೋದಕ್ಕೆ ಸಾಧ್ಯವಾಗುತ್ತೆ. ಮುಂದಿನ ರಾಶಿ ಕುಂಭ.
ಕುಂಭರಾಶಿಯಲ್ಲಿ ಹುಟ್ಟಿರುವಂಥವರಿಗೆ ಈ ವಾರದಲ್ಲಿ ನಿಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳು ದೂರವಾಗುತ್ತೆ. ಸ್ನೇಹಿತರಿಂದ ನಿಮಗೆ ಒಂದಿಷ್ಟು ಮಾನಸಿಕ ವ್ಯಾಕುಲತೆಗಳು ಉಂಟಾಗತ್ತೆ. ಯಾವ ರೀತಿಯಾಗಿ ಅಂದರೆ, ಅವರನ್ನು ನಂಬಿ ನೀವು ಏನೋ ಒಂದು ವಿಚಾರವನ್ನು ಅವ್ರ ಹತ್ರ ಹಂಚ್ಕೊಂಡಿರ್ತೀರಿ, ಆದರೆ ಹಂಚಿಕೊಂಡಂತಹ ವಿಚಾರಗಳಿಗೆ ರೆಕ್ಕೆ ಪುಕ್ಕ ಬಂದು ಅದು ಬಲಿತು ಎಲ್ಲ ಕಡೆ ಹಾರಾಡುವಂತಹದ್ದು. ಅದರಿಂದ ಒಂದಿಷ್ಟು ನಿಮಗೆ ಮಾನಸಿಕವಾದಂತಹ ಕಿರಿಕಿರಿಗಳು ಉಂಟಾಗತ್ತೆ. ಮೊದಲೇ ತಿಳ್ಕೊಂಬಿಡಿ, ಈ ವಾರ ಅಂತಲೇ ಅಲ್ಲ, ಯಾವುದೇ ವಾರಗಳಾಗಲಿ ನಮ್ಮ ಒಳಗುಟ್ಟುಗಳನ್ನು ಬೇರೆಯವರಿಗೆ ಹೇಳುವಂತಹದ್ದು ತುಂಬ ದೊಡ್ಡ ತಪ್ಪು. ಅದನ್ನು ಯಾರೂ ಮಾಡೋಕ್ಕೆ ಹೋಗಬಾರ್ದು. ನಿಮ್ಮ ಗುಟ್ಟುಗಳು ನಿಮ್ಮ ಆಂತರ್ಯದಲ್ಲಿಯೇ ಸಮಾಧಿ ಮಾಡಬೇಕು. ಅತಿ ಆಳದಲ್ಲಿ ಹೂತು ಹಾಕಿ ಸಮಾಧಿ ಕಟ್ಟಿ ಅದ್ರ ಮೇಲೆ ಕೂತ್ಕೊಂಡ್ಬಿಡಿ. ಯಾಕಂದರೆ ಇವತ್ತೆಲ್ಲ ನಾಳೆ ಅದು ಒಂದು ರೀತಿ ಬೇರೆಯವ್ರಿಗೆ ಬಾಯಿಗೆ ಹೋಯಿತು ಅಂದರೆ ಆ ಲಾಲಾರಸದ ಜೊತೆಗೆ ಸೇರ್ಕೊಂಡು ಜ್ವಾಲಾಮುಖಿಯಾಗಿ ಲಾವಾರಸವಾಗಿ ಹೊರಗೆ ಬಂದುಬಿಡುತ್ತೆ. ನೀವು ಏನೋ ಒಂದು ಹೇಳಿರ್ತೀರಿ, ಇಲಿ ಹೋಯಿತು, ಆದರೆ ರಿಟರ್ನ್ ಹೇಗೆ ಬರುತ್ತೆ? ಅವನ ಜೀವನದಲ್ಲಿ ಹುಲಿನೇ ಹೋಯಿತು. ಆ ರೀತಿಯಾಗಿ ರೆಕ್ಕೆ ಪುಕ್ಕಕ್ಕೆಲ್ಲ ಅವಕಾಶ ಕೊಡಬೇಡಿ. ಈಗಿನ ಕಾಲದಲ್ಲಿ ನಮ್ಮವರು ಅಂತ ಹೇಳ್ಕೊಳ್ಳೋದು ತುಂಬ ಅಪರೂಪ. ಯಾರು ನಮ್ಮವರು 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 ಅಂತ ಅಂದ್ಕೊಳ್ತೀವೋ ಅವರು ಆವಾಗಲಷ್ಟೇ ನಮ್ಮವರು, ನೆಕ್ಸ್ಟ್ ಮೂಮೆಂಟ್ನಲ್ಲಿ ಗೊತ್ತಿಲ್ಲ. ಜಾಗ್ರತೆ. ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನ. ಮೀನರಾಶಿಯಲ್ಲಿ ಹುಟ್ಟಿರುವಂಥವ್ರಿಗೆ ಈ ವಾರದಲ್ಲಿ ಸ್ವಲ್ಪ ಖರ್ಚುಗಳು ಹೆಚ್ಚಾಗುವಂಥದ್ದು, ಅತ್ಯಂತ ಆಪ್ತರ ಭೇಟಿಯಿಂದ ಮನಸ್ಸಿಗೆ ಸಂತಸ ಉಂಟಾಗುವಂಥದ್ದು, ಆದಾಯಗಳು ಹೆಚ್ಚಿಗೆ ಆಗುವಂತಹದ್ದು, ಲಾಭಗಳು ಜಾಸ್ತಿ ಬರುತ್ತೆ, ಹೊಸ ವಸ್ತುಗಳ ಖರೀದಿಯಿಂದ ಮಾನಸಿಕ ಸಂತೋಷಗಳು ಉಂಟಾಗತ್ತೆ. ಅದೇ ರೀತಿಯಾಗಿ ನಿಮಗೆ ಈ ವಾರದಲ್ಲಿ ವ್ಯಾಪಾರ ಅಭಿವೃದ್ಧಿ ಆಗುವಂತಹದ್ದು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಗುವಂಥದ್ದು, ತುಂಬ ದಿವಸದಿಂದ ಇಂಕ್ರಿಮೆಂಟ್ ಬರ್ತಾ ಇಲ್ಲ, ಸಂಬಳ ಜಾಸ್ತಿ ಆಗ್ತಾ ಇಲ್ಲ ಅನ್ನುವಂತಹ ವಾತಾವರಣ ಯಾರಿಗಾದರೂ ಇತ್ತು ಅಂದರೆ ಈ ವಾರದಲ್ಲಿ ಅವೆಲ್ಲವೂ ಸಹ ಫುಲ್ಫಿಲ್ ಆಗುವಂಥದ್ದಾಗತ್ತೆ. ಸೊ ತುಂಬ ಚೆನ್ನಾಗಿರುವಂಥದ್ದು. ಆದರೆ ಖರ್ಚು ಸ್ವಲ್ಪ ಜಾಸ್ತಿ. ನಿಮಗೇನು ಯಾವಾಗಲೂ ಖರ್ಚೆ ಮೀನ ರಾಶಿಯವ್ರಿಗೆ, ಒಂದು ಸಲಾನೂ ಸಹ ಕರೆಕ್ಟಾಗಿ ನಿಮ್ಮ ಕೈನಲ್ಲಿ ಹಣಗಳು ನಿಲ್ಲಲ್ಲ. ಖರ್ಚು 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 ಖರ್ಚೇ ಹೊರತು ನಿಂತ್ಕೊಳ್ಳೋದಕ್ಕೆ ಅಸಾಧ್ಯವಾಗಿರುತ್ತೆ. ಸೊ ಬಟ್ ಯೋಚನೆ ಮಾಡೋದು ಬೇಡ, ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಯು ನಿಮ್ಮ ಬದುಕಿನಲ್ಲಿ ಆಗಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಮ್ಮೆ ನಿಮ್ಮ ಜನ್ಮಜಾತಕವನ್ನು ಸಹ ತೋರಿಸ್ಕೊಳ್ಳಿ. ದೇವರ ಕೃಪಾಶೀರ್ವಾದದಿಂದ ನಿಮಗೆಲ್ಲವೂ ಸಹ ಸಕಲ ಸೌಭಾಗ್ಯ ಸನ್ಮಂಗಳವೇ ಉಂಟಾಗಲಿ ಎಲ್ಲ ರಾಶಿಯವರಿಗೂ ಅಂತ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಆಶೀರ್ವಾದಗಳನ್ನು ಸಹ ತಿಳಿಸ್ತಾ ಪರಿಹಾರದ ಕ್ರಮ ಏನು ಮಾಡಿಕೊಳ್ಬೇಕು ಈ ವಾರದಲ್ಲಿ ಅಂತಂದರೆ, ಪ್ರತಿ ಬಾರಿಯೂ ಹೇಳುವ ಹಾಗೆ ಆಧ್ಯಾತ್ಮಿಕ ಪರಿಹಾರ ಮತ್ತು ಸಾಮಾಜಿಕವಾದ ಪರಿಹಾರ.
ನಾವು ಈ ಪ್ರಕೃತಿಯಲ್ಲಿ ಬದುಕಿದ್ದೀವಿ. ಈ ಪ್ರಕೃತಿಯಲ್ಲಿರುವಂತಹ ಇನ್ನಿತರ ಜೀವಜಂತುಗಳನ್ನು ಮತ್ತು ಪ್ರಕೃತಿಯಲ್ಲಿರುವಂತಹ ಇನ್ನಿತರ ಗಿಡ ಮರಗಳನ್ನು ಯಾರೂ ಹಾನಿ ಮಾಡದ ಹಾಗೆ ಇರೋದನ್ನು ಕಾಪಾಡ್ಕೊಳ್ತಾ ಹೋಗೋಣ. ಮನುಷ್ಯ ಪ್ರಕೃತಿಯೊಟ್ಟಿಗೆ ಬದುಕಿದಷ್ಟೂ ದಿವಸ ಅವನಿಗೆ ಏನೂ ಕೊರೆಗಳಿರಲಿಲ್ಲ, ಕೊರತೆಗಳು ಇರಲಿಲ್ಲ. ಪ್ರಕೃತಿಯಿಂದ ವಿಮುಖವಾಗಿ ಹೋದಾಗಲೇ ಅವನಿಗೆ ಎಲ್ಲ ರೀತಿಯಲ್ಲೂ ತೊಂದರೆ, ತಾಪತ್ರೆಗಳು, ಈರ್ಷೆಗಳು, ಲಾಲಸೆಗಳು, ಬದುಕಿನ ಬಗ್ಗೆ ಬರಬಾರದ ಕೆಟ್ಟ ಆಲೋಚನೆಗಳೆಲ್ಲ ಬರೋದಕ್ಕೆ ಶುರುವಾದದ್ದು. ಹಾಗಾಗಿ ಮೊದಲನೇದಾಗಿ ನೀವು ಮಾಡಬೇಕಾಗಿರೋದಾದರೂ ಏನಪ್ಪ ಅಂದರೆ ಪ್ರಕೃತಿಯನ್ನು ಕಾಪಾಡಿ. ಎಲ್ಲಿ ಸಾಧ್ಯವಾಗುತ್ತೋ ಅಲ್ಲೆಲ್ಲ ಗಿಡ ಮರಗಳನ್ನು ನೆಟ್ಟು ಪೋಷಣೆಯನ್ನು ಮಾಡ್ತಾ ಬನ್ನಿ. ಅದು ಬೆಳೆದು ದೊಡ್ಡದಾಗಿ ನಮ್ಮೆಲ್ಲರಿಗೂ ಪ್ರಾಣವಾಯುವನ್ನು ಕೊಡುತ್ತೆ, ಇತರ ಜೀವಿಗಳಿಗೂ ಉಸಿರಾಡೋದಕ್ಕೆ ಆಮ್ಲಜನಕವು ದೊರಕತ್ತೆ. ಈಗ ದುಡ್ಡು ಕೊಟ್ಟು ಕೊಂಡುಕೊಳ್ಳುವಂತಹ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಶುದ್ಧ ಪ್ರಾಣವಾಯುವನ್ನು ದುಡ್ಡು ಕೊಟ್ಟು ಕೊಂಡುಕೊಳ್ಬೇಕು. ಪ್ರಕೃತಿ ಉಚಿತವಾಗಿ ಕೊಡ್ತಾ ಇತ್ತು, ಈಗ ಅದಕ್ಕೆ ದುಡ್ಡನ್ನು ತೆತ್ತು ಕೊಂಡುಕೊಳ್ಳಬೇಕಾದ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಯಾರು ಆ ರೀತಿಯಾಗಿ ಗಿಡ ಮರಗಳನ್ನು ಯಥೇಚ್ಛವಾಗಿ ಸುಮ್ಮ ಸುಮ್ಮನೆ ಕಡಿಯೋದಕ್ಕೆಲ್ಲ ಹೋಗಬೇಡಿ. ಗಿಡ ಮರಗಳನ್ನು ಕಾಪಾಡಿಕೊಳ್ಳೋಣ. ಇನ್ನಿತರ ಪ್ರಾಣಿ ಜಂತುಗಳನ್ನು ನಾವು ಈಗಾಗಲೇ ಬಹಳಷ್ಟು ಹಾಳು ಮಾಡಿಬಿಟ್ಟಿದ್ದೀವಿ. ನಿಮ್ಮ ಮನೆಯ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಒಂದು ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರುಗಳನ್ನು ಇಡ್ತಾ ಬನ್ನಿ. ಎಷ್ಟೋ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಆಸರೆಯಾಗತ್ತೆ, ಅದರಿಂದ ಅವುಗಳ ದಾಹವ ಇಂಗತ್ತೆ. ಸಾಧ್ಯವಾದವರು ಅನ್ನಾಹಾರಗಳನ್ನು ಕೊಟ್ಟು ಅವುಗಳನ್ನು ಸ್ವಲ್ಪ ಗಮನಿಸ್ಕೊಳ್ಳಿ. ಸಾಧ್ಯವಾಗದೇ ಇದ್ದವ್ರೇನು ಬೇಡ, ಯಾರಿಗೆ ಸಾಧ್ಯವಾಗುತ್ತೋ ಅವರು ಅನ್ನಾಹಾರಗಳನ್ನು ಕೊಡಿ. ಅದರಿಂದ ಭಗವಂತ ಮೆಚ್ಚುವಂತಹ ಕೆಲಸವಾಗುತ್ತೆ. ಇನ್ನು ನಿಮ್ಮ ಹತ್ತಿರದಲ್ಲಿರುವಂತಹ ಉದ್ಯಾನದ ವನಗಳಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು ಕೊಟ್ಟು ಪೋಷಣೆ ಮಾಡಿಸಿ, ನಾಲ್ಕಾರು ವರ್ಷಗಳಲ್ಲಿ ಅದು ಬೆಳೆದು ನಿಂತು ನೀವು ನಡೆಸಿದಂತಹ ಗಿಡ ಹೂಗಳು ಹಣ್ಣುಗಳನ್ನು ನಮ್ಮೆಲ್ಲರಿಗೂ ಪ್ರಾಣವಾಯುವನ್ನು ಕೊಡ್ತಾ ಇದ್ದಾಗ ಎಷ್ಟೋ ಪಕ್ಷಿಗಳಿಗೆ ಆಸರೆಯಾಗತ್ತೆ, ಆಹಾರ ಸಿಗುತ್ತೆ, ಪ್ರಾಣಿಗಳಿಗೆ ಆಹಾರ ಸಿಗುತ್ತೆ. ಅದನ್ನೆಲ್ಲ ನೋಡಿದ ಭಗವಂತ ನಿಮ್ಮ ಬದುಕಿನ ಕ್ರಿಯೆಯನ್ನು ಮೆಚ್ಚುತ್ತಾನೆ, ಆಶೀರ್ವಾದಗಳನ್ನು ಮಾಡ್ತಾನೆ. ಅದರಿಂದ ನಿಮ್ಮ ಜೀವನ ಮಾತ್ರವಲ್ಲ, ನಿಮ್ಮ ವಂಶಾವಳಿಗಳೇ ಚೆನ್ನಾಗಿ ಇರುತ್ತವೆ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಆ ಭಗವತ್ ಕೃಪೆ ಉಂಟಾಗಬೇಕು ಅಂತ ಹೇಳಿದ್ರೆ ಆಧ್ಯಾತ್ಮಿಕ ಪರಿಹಾರದ ಜೊತೆಗೆ ಮೊದಲನೇದಾಗಿ ಸಾಮಾಜಿಕ ಪರಿಹಾರವನ್ನು ಮಾಡಿಕೊಳ್ಬೇಕು. ಅದಾದ ನಂತರವೇ ಆಧ್ಯಾತ್ಮಿಕ ಪರಿಹಾರ ಫಲ ಕೊಡತಕ್ಕಂಥದ್ದು. ಕೇವಲ ದೇವರ ಸ್ತುತಿಗಳಿಂದ, ಸ್ತೋತ್ರ ಪಠಣಗಳಿಂದ, ಯಜ್ಞಯಾಗಾದಿ ಹೋಮಾದಿ ಹವನಾದಿಗಳಿಂದ ಭಗವಂತನನ್ನು ಮೆಚ್ಚಿಸೋದು ಅಲ್ಲ. ಭಗವಂತನನ್ನು ನೀವು ಮೆಚ್ಚಿಸ್ತೀರಿ ಈ ರೀತಿಯಾದಂಥ ಕ್ರಿಯೆಗಳಿಂದ, ಆದರೆ ಭಗವಂತ ನಿಮ್ಮನ್ನು ಮೆಚ್ಕೊಳ್ಬೇಕು ಅಂತಂದರೆ ಮೊದಲು ನೀವು ಮನುಷ್ಯರಾಗಿದ್ದು ಮನುಷ್ಯತ್ವವನ್ನು ಸಾರ್ತಾ ಬನ್ನಿ. ಆಗ ಮೆಚ್ಚಿಸುವ ಅವಶ್ಯಕತೆ ಇಲ್ಲ, ಭಗವಂತನೇ ಮೆಚ್ಚಿಕೊಳ್ತಾನೆ. ಅದು ತುಂಬ ಶ್ರೇಷ್ಠ ಮತ್ತು ಪರಮಶ್ರೇಷ್ಠವಾದ ಕೆಲಸ ಅದು. ಅದನ್ನು ಪ್ರತಿಯೊಬ್ಬರು ಮಾಡಿ ಅಂತ ಹೇಳ್ತಾ ಆಧ್ಯಾತ್ಮಿಕವಾದ ಪರಿಹಾರ ಎರಡು ಹೇಳ್ತೀನಿ ಈ ವಾರದಲ್ಲಿ. ಪ್ರತಿ ದಿವಸ ಸಂಜೆ ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪವನ್ನು ಬೆಳಗಿ.
ಹೇಗಪ್ಪ ಬೆಳಗಬೇಕು ಅಂತಂದರೆ ಪ್ರತಿಯೊಬ್ಬರಿಗೂ ಡೌಟ್ ಬಂದ್ಬಿಡುತ್ತೆ. ಎಣ್ಣೆ ಹಾಕಿ ತುಪ್ಪ ಹಾಕಿ ಅಂದರೆ ಗುರುಗಳೇ ಯಾವ ಬ್ರ್ಯಾಂಡ್ ತುಪ್ಪ, ಎಣ್ಣೆ ಯಾವ ಎಣ್ಣೆ, ಕೊಬ್ಬರಿ ಎಣ್ಣೆನೋ ಮಾಮೂಲಿ ದೀಪದ ಎಣ್ಣೆನೋ ಎಳ್ಳೆಣ್ಣೆನೋ ಹರಳೆಣ್ಣೆನೋ, ತುಂಬ ಅನುಮಾನಗಳು ಬರುತ್ತವೆ. ನಿಮ್ಮ ಮನೆಯಲ್ಲಿ ಯಾವ ಎಣ್ಣೆ ಉಪಯೋಗಿಸ್ತೀರೋ ಅದನ್ನೇ ಹಾಕಿ, ಸೀಮೆ ಎಣ್ಣೆ ಒಂದು ಬಿಟ್ಟು. ಇನ್ನು ತುಪ್ಪದ ದೀಪ ಅಂತ ಬಂದಾಗ ನಿಮಗೆ ಯಥಾಶಕ್ತಿ ಇದ್ದು ತುಪ್ಪದ ದೀಪ ಹಚ್ಚಿ, ಇಲ್ವಾ ಮಾಮೂಲಿ ಎಣ್ಣೆ ದೀಪ, ದೇವರಿಗೆ ಯಾವ ದೀಪಕ್ಕೆ ಏನು ಎಣ್ಣೆ ಉಪಯೋಗಿಸ್ತೀರೋ ಅದೇ ಎಣ್ಣೆ ದೀಪವನ್ನು ಹಚ್ಚಿ. ತುಂಬ ಕನ್ಫ್ಯೂಷನ್ಸ್ಗಳು ಬಂದ್ಬಿಟ್ಟಿದೆ ಈ ಒಂದು ಹೆಣ್ಮಕ್ಳಿಗಂತೂ. ಇದು ಎಣ್ಣೆ ಹಾಕಿ, ಆ ಎಣ್ಣೆ ಹಾಕಿ, ಮತ್ತೊಂದು ಹಾಕಿ, ಮಗದೊಂದು ಹಾಕಿ, ಗುಲಾಬಿದು ಹಾಕಿ, ಕಂದದ್ದು ಹಾಕಿ, ಹೀಗೆ ಯಾವ ಎಣ್ಣೆನೂ ಅಲ್ಲ. ಪರಮಶ್ರೇಷ್ಠವಾದದ್ದು ನನ್ನ ಪ್ರಕಾರ ನೋಡಿದ್ರೆ ಹೊಂಗೆ ಎಣ್ಣೆ ದೇವರ ದೀಪಗಳಿಗೆಲ್ಲ ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ದದ್ದು. ಈಗ ಅದು ಸಿಗ್ತಾ ಇಲ್ಲ. ಸಿಕ್ಕಿದ್ರೆ ಹೊಂಗೆ ಎಣ್ಣೆನ ಉಪಯೋಗಿಸಿ, ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಯಾವ ದೇವರ ದೀಪಕ್ಕೆ ಯಾವುದನ್ನು ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸಿ. ಪ್ರತಿ ದಿವಸ ಕಾಮಾಕ್ಷಿ ದೀಪದ ಮುಂದೆ ಕೂತು ಲಕ್ಷ್ಮೀ ಸಹಸ್ರ ನಾಮಾವಳಿಯನ್ನು ಹೇಳ್ಕೊಳ್ಳಿ. ನಾಮಾವಳಿ, ಸಹಸ್ರ ನಾಮಾವಳಿಗಳು ಅದನ್ನು ಹೇಳ್ಕೊಳ್ಳಿ, ತುಂಬ ಅನುಕೂಲವಾಗುತ್ತೆ. ಅದರ ಜೊತೆಗೆ ಇನ್ನೊಂದು ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ಪ್ರತಿ ದಿವಸ ಬೆಳಗ್ಗೆ ನೀವು ನಿಮ್ಮ ಸುತ್ತ ಅರಳಿ ಗಿಡವಾಗಲಿ, ಅರಳಿ ಮರವಾಗಲಿ, ಅಥವಾ ಅಶ್ವತ್ಥ ಮರವಾಗಲಿ, ಅಶ್ವತ್ಥ ಮರ ಅರಳಿ ಮರ ಎರಡೂ ಒಂದೇ, ಔದುಂಬರ ಮರವಾಗಲಿ ಇದ್ದರೆ ಅರಳಿ ಅಥವಾ ಔದುಂಬರ ಎರಡರಲ್ಲಿ ಯಾವುದಾದ್ರೂ ಒಂದು ಮರ ನಿಮಗೆ ಹತ್ತಿರದಲ್ಲಿ ಇದ್ದರೆ ಒಂದು ಸಣ್ಣ ತಂಬಿಗೆನಲ್ಲಿ ನೀರನ್ನು ಹಾಕಿ ಅದಕ್ಕೆ ಹನ್ನೊಂದು ಹನ್ನೊಂದು ಪ್ರದಕ್ಷಿಣೆಯನ್ನು ಬೆಳಗ್ಗೆ ಐದರಿಂದ ಆರು ಗಂಟೆಯ ಒಳಗಾಗಿ ಮಾಡಿಕೊಂಡು ಬನ್ನಿ. ಒಳ್ಳೆ ರೀತಿಯಾದಂತಹ ಮಾನಸಿಕ ಸುಖ ಸೌಖ್ಯಗಳು ಪ್ರಾಪ್ತಿಯಾಗುತ್ತೆ, ಪಾಸಿಟಿವಿಟಿ ನಿಮ್ಮಲ್ಲಿ ಬರುತ್ತೆ. ಸಂಜೆ ನಾನು ಹೇಳಿದ ಹಾಗೆ ದೀಪಾರಾಧನೆಯನ್ನು ಮಾಡಿ, ಆ ದೇವಿಯೂ ಸಹ ನಿಮಗೆ ಒಳ್ಳೆಯದನ್ನು ಮಾಡ್ತಾಳೆ. ಒಳ್ಳೆ ರೀತಿಯಲ್ಲಿ ಬೆಳವಣಿಗೆಗಳು ನಿಮ್ಮ ಬದುಕಿನಲ್ಲಿ ಆಗುತ್ತವೆ. ಶುಭಂ ಕರೋತಿ ಕಲ್ಯಾಣಮಾರೋಗ್ಯಂ ಧನಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ. ಹೀಗೆ ಆ ಶ್ಲೋಕಗಳನ್ನು ಹೇಳ್ತಾ ಬರೋದ್ರಿಂದ ನಿಮಗೆ ದೀಪೋ ಹರತು ಮೇ ಪಾಪಂ ಈ ಶ್ಲೋಕಗಳನ್ನು ಪ್ರತಿನಿತ್ಯ ಹೇಳ್ಕೊಳ್ತಾ ಬನ್ನಿ. ಸಂಧ್ಯಾಕಾಲದಲ್ಲಿ ಆ ದೀಪದ ಮುಂದೆ ಕೂತು ಲಕ್ಷ್ಮೀ ಸಹಸ್ರನಾಮಾವಳಿಗಳು ಹೇಳ್ತಾ ಬನ್ನಿ. ಶುಭಂ ಕರೋತಿ, ನನಗೆ ಶುಭವನ್ನು ಮಾಡು, ಕಲ್ಯಾಣಮಾರೋಗ್ಯಂ ಧನ ಸಂಪದ, ಕಲ್ಯಾಣವನ್ನು, ಕಲ್ಯಾಣ ಅಂತಂದರೆ ಮದುವೆ ಅಂತ ಅರ್ಥ ಅಲ್ಲ, ಜ ಬದುಕಿನಲ್ಲಿ ಏಳಿಗೆಗಳನ್ನು ಮಾಡುವಂಥದ್ದು. ಶತ್ರುಬುದ್ಧಿ ವಿನಾಶಾಯ, ಶತ್ರುಗಳ ಬುದ್ಧಿಯನ್ನು ವಿನಾಶ ಮಾಡುವಂತಹ ದೀಪದ ಜ್ಯೋತಿಯೇ ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಅಂತಹ ದೀಪದ ಜ್ಯೋತಿಗೆ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ. ಹೀಗೆ ಆ ದೀಪವನ್ನೇ ನೋಡಿ ಒಂದೊಂದು ಜ್ಯೋತಿಗೂ ಸಹ, ಒಂದು ಬೆಳಕಿಗೂ ನಮ್ಮ ಧರ್ಮದಲ್ಲಿ ಸ್ಥಾನಮಾನಗಳನ್ನು ಕೊಟ್ಟರು, ಧರ್ಮದಲ್ಲಿ ಆದ್ಯತೆಗಳನ್ನು ಕೊಟ್ಟರು.
ಬದುಕಿನ ಸಂಸ್ಕಾರಗಳು, ಸೌಜನ್ಯಗಳು ಅವೆಲ್ಲ, ಅದನ್ನು ಉಳಿಸ್ಕೊಳ್ತಾ ಬನ್ನಿ ಅಂತ ಹೇಳ್ತಾ ಈ ವಾರದ ವಾರ ಭವಿಷ್ಯ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಲೋಕ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.